ನಮಸ್ಕಾರ ರೀ, ಬರ್ರಿ ಇವತ್ತ ರುಚಿ ರುಚಂದು ಬೇಸನ್ ಮೋದಕ್ ಮಾಡೋದು ತೋರಿಸ್ತೀನಂತ್ರಿ. ಬೇಸನ್ ಲಡ್ಡು, ಬೇಸನ್ ಬರ್ಫಿ ಹಾಗೆ ರುಚಿ ಕೊಡ್ತಾವ್ರಿ. ಆದ್ರೆ ಈ ಗಣಪತಿ ಹಬ್ಬಕ್ಕೆ ಹಿಂಗೆ ಒಂದ್ಸಲ ಈ ಬೇಸನ್ ಮೋದಕ್ಕು ಎಲ್ಲರೂ ಮಾಡಿ ನೋಡ್ಲೇಬೇಕ್ರಿ. ಯಾಕಂದ್ರೆ ಅಷ್ಟಂದ್ರೆ ಅಷ್ಟು ಮಸ್ತ್ ಆಗ್ತಾವ್ರಿ. ನಡೀರಿ ಮತ್ತು ಹಿಂಗೆ ಮಾಡಿನಂತ ತೋರಿಸ್ತೀನಿ ರೀ. ನಾ ಇಲ್ಲಿ ಒಂದು ಗಿರ್ದ ಬಟ್ಟಲು ತುಪ್ಪ ಸೇರಿಸ್ಲತ್ತೀನಿ ರೀ ಈ ಪ್ಯಾನಿನಾಗ. ಅಂದ್ರೆ ಕಾಲು ಬಟ್ಟಲು ತುಪ್ಪ ಸೇರ್ಸಿನ್ರಿ. ಅದ್ರಾಗ ಅದೇ ಬಟ್ಟಲಿಂದ ಒಂದು ಬಟ್ಟಲು ಕಡಲೆ ಹಿಟ್ಟು ಸೇರ್ಸಿನ್ರಿ. ಈಗ ನೋಡ್ರಿ, ಬಿಲ್ಕುಲ್ ಕಮ್ಮಿ ಉರಿದಾಗ ನಾವೇನು ಮಾಡ್ಬೇಕಾಗ್ತದ್ರಿ, ಇದಕ್ಕೆ ಹುರಿಬೇಕಾಗ್ತದ್ರಿ. ಅಂದ್ರೆ ತುಪ್ಪ ಮತ್ತು ಕಡಲೆ ಹಿಟ್ಟಿಗೆ ನಾವು ಚಂದ ಹಿಂಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಹುರಿಬೇಕಾಗ್ತದ್ರಿ. ಎಲ್ಲಿಂದ ತನ ಹುರಿಬೇಕಂದ್ರೆ ಇದ್ರದ್ದು ಬಣ್ಣನೂ ಬದಲಾಯಿಸ್ಬೇಕ್ರಿ, ಹಾಗೆ ಇದ್ರದ್ದು ಟೆಕ್ಸ್ಚರ್ನು ಚೇಂಜ್ ಆಗ್ಬೇಕ್ರಿ. ಅಲ್ಲಿಂದ ತನ ನಾವು ಇದಕ್ಕೆ ಹುರ್ಕೋತಾ ಹೋಗ್ಬೇಕ್ರಿ. ಅಷ್ಟೇ ಕೈ ಬಿಡಲ್ದಂಗೆ ಹುರಿಬೇಕ್ರಿ, ಇಲ್ಲಾಂದ್ರೆ ಹೊತ್ಕೋತಾ ಬರ್ತದ್ರಿ. ಮತ್ತು ನೋಡ್ರಿ, ಸ್ವಲ್ಪ ಇಲ್ಲಿ ಬಣ್ಣ ಚೇಂಜ್ ಆಗ್ಯದ್ರಿ. ಹಾಗೆ ನೋಡ್ರಿ, ಟೆಕ್ಸ್ಚರ್ನು ಸ್ವಲ್ಪ ಬದಲಾಸ್ಯದ್ರಿ ಇಲ್ಲಿ. ಈಗೇನು ಮಾಡ್ತೀನಿ ರೀ ಅಂತಂದ್ರೆ ನಾ ಇಲ್ಲಿ ಒಂದು ಮುಕ್ಕಾಲು ಬಟ್ಟಲು ಏನು ಮಾಡೀನಿ ರೀ, ಪುಡಿ ಸಕ್ಕರೆ ಸೇರಿಸ್ಲತ್ತೀನಿ ರೀ. ನೋಡ್ರಿ, ಒಟ್ಟ ಇಲ್ಲಿ ನನಗೆ ಇದು ಹುರಿಲಕ್ಕ ಎಷ್ಟು ಟೈಮ್ ಹಿಡ್ಸದಂತಂದ್ರೆ, ಅಂದ್ರೆ ತುಪ್ಪ ಮತ್ತು ಕಡಲೆ ಹಿಟ್ಟು ಹುರಿಲಕ್ಕ ನನಗಿಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಹುರಿದೀನಿ ನೋಡ್ರಿ ನಾನು. ಈಗ ಸಕ್ಕರೆನೂ ಇದ್ರಾಗ ಒಂದ್ಸಲ ಚಲೋ ಮಿಕ್ಸ್ ಆಗ್ಬೇಕ್ರಿ. ನೋಡ್ರಿ, ಇದಕ್ಕೇನು ಜಾಸ್ತಿ ಕುದಿಸೋದು ಹುರಿಯೋದು ಬೇಕಾಗಿಲ್ಲ. ಸಕ್ಕರೆ ಪುಡಿ ಏನಾಗ್ಬೇಕ್ರಿ, ಚಲೋ ಮಿಕ್ಸ್ ಆಗ್ಬೇಕ್ರಿ ಅಷ್ಟೇ. ಈಗ ಇದ್ರಾಗ ನೋಡ್ರಿ, ನಾ ಯಾವ ಬಟ್ಟಲಿಂದು ಹಿಟ್ಟು ತಗೊಂಡಿನಲ್ರಿ, ಆ ಬಟ್ಟಲ್ದು ಅರ್ಧ ಬಟ್ಟಲ್ ಅದ ರೀ ಇದು. ಅದ್ರ ತುಂಬ ಏನು ಮಾಡೀನ್ರಿ ನಾನು, ಹಾಲು ಸೇರಿಸ್ಲತ್ತೀನಿ ರೀ. ಅಂದ್ರೆ ಬಿಸಿ ಹಾಲ್ನಾಗ ನಾನು ಕೇಸರಿ ದಳಗಳು ನೆನೆ ಹಾಕಿ ಇಟ್ಟಿದ್ರಿ, ಸ್ವಲ್ಪ ಅರಿವು. ಆ ಹಾಲು ತಂದು ಏನು ಮಾಡೀನ್ರಿ, ಇದ್ರಾಗ ಹಾಕೀನಿ ನೋಡ್ರಿ. ಈಗ ಹಾಗೆ ಕೈ ಆಡಿಸ್ಕೊತಾ ಆಡಿಸ್ಕೊತಾ ಹಾಗೆ ಸಣ್ಣ ಉರಿನಾಗ ನಾವು ಮಿಕ್ಸ್ ಮಾಡ್ಕೊತಾ ಹೋಗ್ಬೇಕ್ರಿ. ಈಗ ಇನ್ನೊಂದು ಸಲ ಮೆಜರ್ಮೆಂಟ್ ಹೇಳ್ಬೇಕಂತಂದ್ರೆ, ಒಂದು ಬಟ್ಟಲು ಕಡಲೆ ಹಿಟ್ಟು, ಕಾಲು ಬಟ್ಟಲು ತುಪ್ಪ ಮತ್ತು ಮುಕ್ಕಾಲು ಬಟ್ಟಲು ಪುಡಿ ಸಕ್ಕರೆ ಮತ್ತು ಅರ್ಧ ಬಟ್ಟಲು ಹಾಲು ಬಳಸೀನ್ರಿ ನಾ ಇಲ್ಲಿ. ನೋಡ್ರಿ, ಈಗ ಇದ್ರಾಗ ಏನು ಮಾಡೀನ್ರಿ, ಸ್ವಲ್ಪ ಈಗ ಡ್ರೈ ಫ್ರೂಟ್ಸು ಸಣ್ಣ ಕಟ್ ಮಾಡಿ ಸೇರ್ಸೀನ್ರಿ. ಹಾಗೆ ಒಂದು ನಾಲ್ಕೈದು ಇಲಾಚಿಗೆ ಕುಟ್ಟಿ ಪುಡಿ ಮಾಡಿ ಸೇರ್ಸೀನ್ರಿ. ಹಾಗೆ ಸಣ್ಣ ಉರಿನಾಗ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಈಗ ಹಿಂಗೆ ಗಟ್ಟಾಗ್ಬೇಕ್ರಿ. ಅಲ್ಲಿಂದ ತನ ನಾವು ಕಲಿಸ್ಬೇಕಾಗ್ತದೆ. ಈಗ ಇದಕ್ಕೆ ಸ್ವಲ್ಪ ಅರ್ಲಕ್ಕ ಬಿಟ್ಬಿಟ್ಟಿನಿ ನೋಡ್ರಿ. ಎಷ್ಟು ಮಸ್ತ್ ಟೆಕ್ಸ್ಚರ್ ಆಗ್ಯದಂತ ನಿಮ್ಗೆ ತೋರಿಸ್ತೀನಂತ. ಪೂರ್ತಿ ಸಾಫ್ಟಾಗಿ ಬಂದದ್ರಿ. ಇದೇ ಒಂದು ಮಿಕ್ಸರ್ಲಿಂದ ನೀವು ಬೇಸನ್ ಬರ್ಫಿನೂ ಮಾಡ್ಕೋಬೋದ್ರಿ, ಹಾಗೆ ಬೇಸನ್ ಲಡ್ಡುನು ಮಾಡ್ಕೋಬೋದ್ರಿ. ಈಗ ಮೋದಕ್ ಮಾಡೋದು ಶುರು ಮಾಡಮಂತ್ರಿ. ನಂಬಲ್ಲಿ ಇಲ್ಲಿ ಮೋದಕ್ ಮೋಲ್ಡ್ ಅದ ರೀ. ಅದಕ್ಕೇನು ಮಾಡೀನಿ, ಸ್ವಲ್ಪ ತುಪ್ಪ ಒರೆಸಿನಿ. ತುಪ್ಪ ಒರೆಸ್ಲಿಲ್ಲ ಅಂದ್ರೂ ನಡೀತದ್ರಿ, ಯಾಕಂದ್ರೆ ನಮ್ಮದು ಈ ಬೇಸನ್ ಮಿಕ್ಸರ್ ಏನದಲ್ರಿ ಅದ್ರಾಗ ಜಾಸ್ತಿ ತುಪ್ಪ ಅದ ರೀ. ಆದ್ರೂ ಸ್ವಲ್ಪನೂ ಅಂಟ್ಕೋಬಾರ್ದಂತ ಸ್ವಲ್ಪ ತುಪ್ಪ ಒರೆಸೀನ್ರಿ ನಾ ಇಲ್ಲಿ. ಈಗ ಏನು ಮಾಡ್ತೀನಿ ರೀ, ಇದ್ರಾಗ ತುಂಬ್ಕೋತಾ ಹೋಗ್ತೀನಂತ. ಈಗ ಈ ಮೋಲ್ಡ್ ಇರಲಿಲ್ಲ ಅಂದ್ರೂ ನೀವು ಆರಾಮಾಗಿ ಮಾಡ್ಕೋಬೋದ್ರಿ. ನಾ ಮುಂದೆ ನಿಮ್ಗೆ ತೋರಿಸ್ತೀನಂತ. ಪರ್ಫೆಕ್ಟ್ ಶೇಪ್ ಬರಲಿ ಅಂತ ನಾ ಇದ್ರೊಳಗೆ ಮಾಡೀನ್ರಿ ಅಷ್ಟೇ. ಆದ್ರೂ ಇದ್ರಕ್ಕಿಂತನೂ ನೀವು ಕೈಲಿಂದ ಏನು ಮಾಡ್ಕೋತೀವಲ್ರಿ, ಅವೇ ಫಾಸ್ಟಾಗಿ ಬರ್ತಾವ್ರಿ. ನಾನು ನಿಮಗೆ ಮುಂದೆ ತೋರಿಸ್ತೀನಂತ. ನೋಡ್ರಿ, ಏನು ಮಸ್ತ್ ಶೇಪ್ ಬಂದದಂತ ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ. ಈಗ ಇದಕ್ಕೆ ತೆಗ್ದು ಇಡ್ತೀನಂತ್ರಿ.
ಈಗ ಉಳ್ದಿದ್ದ ಮಿಕ್ಸರ್ನಾಗೂ ಎಲ್ಲ ಹೀಗೆ ಮೋದಕಗಳು ಮಾಡಿ ಇಟ್ಬಿಡ್ತೀನಂತ್ರಿ. ಒಂದು ದಿವ್ಸ ಏನು ಮಾಡೀನಿ ನಾ ಇಲ್ಲಿ ಈ ಮೋಲ್ಡಂಗೆ ಮಾಡ್ಕೊಂಡೀನಿ ರೀ. ಮತ್ತು ಒಂದು ದಿವ್ಸ ನಾನು ಕೈಲಿಂದ ಶೇಪ್ ಕೊಟ್ಕೋತಾ ಹೋಗೀನಿ. ಈಗ ಮುಂದೆ ನಿಮಗೆ ತೋರಿಸ್ತೀನಂತ ನಾ ಹೆಂಗೆ ಮಾಡೀನಂತ ನೋಡ್ರಿ. ಇದು ನಾನು ಕೈಲಿಂದೆ ಮಾಡೀನಿ. ಎಷ್ಟು ಮಸ್ತ್ ಬಂದದಂತ ನಿಮ್ಗೆ ಕಾಣಿಸ್ಲತ್ತಿರ್ಬೇಕ್ರಿ. ಈಗ ನಿಮ್ಗೆ ತೋರಿಸ್ತೀನಂತ ಹೆಂಗೆ ಮಾಡ್ಕೋಬೇಕಂತ. ಭಾಳ ಸರಳ ಅದ ರೀ, ಅದಕ್ಕಿಂತ ಇವೇ ಫಾಸ್ಟಾಗಿ ಆಗ್ತಾವ್ರಿ. ಈಗ ಒಂದು ಸ್ವಲ್ಪ ಇಷ್ಟು ಕ್ವಾಂಟಿಟಿನಾಗ ನಾನಿಲ್ಲಿ ಮಿಕ್ಸರ್ ತೊಗೊಂಡೀನಿ ರೀ. ನೋಡ್ರಿ ನಾ ಹೆಂಗೆ ಮಾಡ್ಲತ್ತೀನಂತ ನೋಡ್ಕೋತಾ ಹೋಗ್ರಿ ನೀವು. ಆರಾಮಾಗಿ ನಾವು ಶೇಪ್ ಇಲ್ಲಿ ಕೊಟ್ಕೋತಾ ಹೋಗ್ಬೋದ್ರಿ. ಒಂದು ಚಾಕು ಇಲ್ಲ ಸ್ಪೂನ್ ತೊಗೊಂಡು ಈ ಥರ ಕಟ್ ಹಾಕೋತಾ ಹೋದ್ರೆ ಆಯ್ತು ರೀ. ನಮ್ಮದು ಮೋದಕ ಇಲ್ಲಿ ಪರ್ಫೆಕ್ಟಾಗಿ ಅಂದ್ರೆ ಪರ್ಫೆಕ್ಟ್ ಶೇಪ್ನಾಗ ಇಲ್ಲಿ ರೆಡಿ ಆಗಿಬಿಡ್ತಾವ್ರಿ. ನೋಡ್ರಿ, ಅವಕ್ಕಿಂತನೂ ಇವೇ ಚಲೋ ಕಾಣತ್ತಾವಲ್ರಿ. ನಂಗಂತೂ ಹಂಗೆ ಅನಿಸ್ಲತ್ತದ್ರಿ. ನಿಮಗೆ ಹೆಂಗೆ ಅನಿಸ್ಲತ್ತದ ಅಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಆಯ್ತು ರೀ, ಈಗ ಉಳಿದಿದ್ದು ಲಾಸ್ಟ್ ಒನ್ನು ಹಾಗೆ ಮಾಡೇನು ಮಾಡ್ತೀನಿ ರೀ, ಇಟ್ಬಿಡ್ತೀನಂತ್ರಿ. ಭಾಳ ಈಸಿ ಅದ ರೀ. ಈ ಸಲ ಗಣಪತಿ ಹಬ್ಬಕ್ಕೆ ನೀವು ಒಂದ್ಸಲ ಈ ಥರ ಬೇಸನ್ ಮೋದಕ್ಕು ಮಾಡಿ ನೋಡ್ರಿ. ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.